ಹೇಳ್ತಾ ವೀಕ್ಷಕರೇ, ನಿಮ್ಮ ವೃತ್ತಿ ಜೀವನದ ಬಗ್ಗೆ ಆ ಯಾವ ರೀತಿ ಇದೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅನ್ನೋದ್ರ ಬಗ್ಗೆ ನಾವಿಲ್ಲಿ ನೋಡ್ಬೇಕಾಗತ್ತೆ. ನೋಡಿ, ಮೊದಲ ಭಾಗದಲ್ಲಿ ಕೆಲವೊಂದು ವಿಳಂಬಗಳು, ವಿಘ್ನಗಳು ಕಂಡು ಬರುತ್ತೆ. ಪ್ರಾರಂಭದ ಕೆಲ ಮಧ್ಯ ಭಾಗದವರೆಗೆ ಏನಾಗುತ್ತೆ, ಸ್ವಲ್ಪ ಕೆಲಸದಲ್ಲಿ, ವೃತ್ತಿ ಜೀವನದಲ್ಲಿ, ಹಣಕಾಸಿನ ಮೇಲೆ ಸ್ವಲ್ಪ ವ್ಯತಿರಿಕ್ತ ಪರಿಣಾಮಗಳು ಇರ್ತವೆ. ಆದ್ರೆ ಸಹನೆಯಿಂದ ಅದನ್ನ ಮುಂದುವರಿಸಿದ್ದೆ ಆದ್ರೆ ಬಹಳಷ್ಟು ದ್ವಿತೀಯಾರ್ಧದಲ್ಲಿ ನಿಮಗೆ ತುಂಬಾ ಅನುಕೂಲಕರವಾಗಿರ್ತಕ್ಕಂಥ ಫಲಗಳಿದೆ. ಇನ್ನು ಮಧ್ಯ ವರ್ಷದ ಈ ಮೇ ಅಥವಾ ಜೂನ್ ಈ ಇಂತಹ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಹಣಕಾಸು ಕ್ಷೇತ್ರದಲ್ಲಿ ಬಹಳಷ್ಟು ಲಾಭಗಳು ಆಗ್ತವೆ ಮತ್ತೆ ಸವಾಲುಗಳು ಇರ್ತವೆ. ಎಚ್ಚರಿಕೆಗಳನ್ನು ನೀವಿಲ್ಲಿ ಅನುಸರಿಸಬೇಕಾಗತ್ತೆ. ಇನ್ನು ಜುಲೈ ಆದ ನಂತರ ಬಹಳಷ್ಟು ಪ್ರಗತಿಯನ್ನ ಕಾಣುವಂತಹ ಸಾಧ್ಯತೆಗಳು ವೃತ್ತಿ ಜೀವನದಲ್ಲಿ ಕಂಡು ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರು ಜುಲೈ ನಂತರದಲ್ಲಿ ಇನ್ನೂ ಬಹಳಷ್ಟು ಪ್ರಗತಿ ಕಂಡು ಬರುತ್ತೆ. ಪ್ರಾರಂಭದಿಂದ ಒಂದು ಹಂತದಲ್ಲಿರುತ್ತೆ, ಇನ್ನು ಅದರ ವೇಗ ಜಾಸ್ತಿ ಆಗುವಂಥದ್ದು. ಇನ್ನು ವರ್ಷದ ಎರಡನೇ ಭಾಗ ಹೊಸ ಯೋಜನೆಗಳು, ಇನ್ನು ಪ್ರಚಾರ, ಮತ್ತೆ ಒಂದು ದೊಡ್ಡ ದೊಡ್ಡ ಯೋಜನೆಗಳನ್ನ ರೂಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಕ್ಕಂತಹ ಒಂದು ಸಂದರ್ಭ ಆಗುತ್ತೆ. ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆ ಮಾಡೋದಕ್ಕೆ ಅವಕಾಶಗಳು ನಿಮಗ್ ಸಿಗುತ್ತೆ. ಇನ್ನು ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರೀತಿ ಮತ್ತು ಸಂಬಂಧಗಳು, ಈ ಸಂಬಂಧಗಳನ್ನು ಯಾವ ರೀತಿ ಇಟ್ಕೋತೀರಿ ಅಂತಂದ್ರೆ ನೋಡಿ, ಈ ವರ್ಷದ ಮೊದಲ ಭಾಗದಲ್ಲಿ ಈ ದಾಂಪತ್ಯ ಅಥವಾ ಪ್ರೀತಿ, ಪ್ರೇಮ ಅಥವಾ ಸಂಗಾತಿ ಸಂಬಂಧಗಳು ಗಾಢವಾಗಿರ್ತಕ್ಕಂಥದ್ದು, ತುಂಬಾ ಗಟ್ಟಿಯಾಗಿರುತ್ತೆ. ಒಂದು ಹೊಂದಾಣಿಕೆ ಅನ್ನುವಂಥದ್ದು ತುಂಬಾ ಚೆನ್ನಾಗಿರುತ್ತೆ, ಒಗ್ಗಟ್ಟಿರುತ್ತೆ. ಆ ಒಗ್ಗಟ್ಟಿನ ಪರಿಣಾಮ ಇದೆಯಲ್ಲ, ತುಂಬಾ ಒಳ್ಳೆ ರೀತಿಯಲ್ಲಿ ಪರಿಣಾಮಗಳು ಬೀರುತ್ತೆ. ಅಂದ್ರೆ ದಾಂಪತ್ಯ ಜೀವನದಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ತುಂಬಾ ಚೆನ್ನಾಗಿರುವಂತದ್ದು ಮೊದಲ ಅರ್ಧದಲ್ಲಿ ಆರು ತಿಂಗಳು. ಇನ್ನು ಕೊನೆಯ ಭಾಗದಲ್ಲಿ ಅಂದ್ರೆ ಮುಂದಿನ ಆರು ತಿಂಗಳಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟದಾಗಿರ್ತಕ್ಕಂತಹ ಈ ಅನುಮಾನಗಳಂತಹ, ಸ್ವಲ್ಪ ಅಸಮಾಧಾನಗಳಂತಹ ಸಮಸ್ಯೆಗಳು ಇರ್ತವೆ. ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಅದನ್ನ ತಾಳ್ಮೆಯಿಂದ ನಿಭಾಯಿಸುವಂತಹ ಕೆಲಸವನ್ನ ನೀವಿಲ್ಲಿ ಮಾಡ್ಬೇಕಾಗತ್ತೆ. ಇನ್ನು ಈ ವರ್ಷದಲ್ಲಿ ಹಣಕಾಸಿನ ನಿಮ್ಮ ಆರ್ಥಿಕ ಸ್ಥಿತಿ ಯಾವ ರೀತಿ ಆ ಬದಲಾವಣೆಗಳು ಆಗ್ಬೋದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ, ಹಣಕಾಸಿನ ದೃಷ್ಟಿಕೋನದಲ್ಲಿ ಪ್ರಾರಂಭದಲ್ಲಿ ಕೆಲವು ಏನಾಗುತ್ತೆ, ಆ ಅನಿಶ್ಚಿತತೆಗಳು ಬರ್ತವೆ. ಕೆಲವೊಂದು ದುಡ್ಡು ಏನೋ ಕೂಡಿಸಿಟ್ಟಿರ್ತೀರಿ, ಯಾವುದಕ್ಕೋ ಖರ್ಚಾಗಿರುತ್ತೆ, ಅಥವಾ ಯಾರೋ ಒಂದು ಪ್ರಾಬ್ಲಮ್ ಹೇಳಿರ್ತಾರೆ, ಆ ಪ್ರಾಬ್ಲಮ್ಗೋಸ್ಕರ ನೀವು ತಲೆ ಕೆಡಿಸ್ಕೊಂಡಿರ್ತೀರಿ, ಆ ಅಲ್ಲಿ ನಿಮಗೆ ಖರ್ಚು ವೆಚ್ಚಗಳಾಗುವಂತ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಹಣಕಾಸಿನ ವಿಚಾರಗಳಲ್ಲಿ ಸ್ವಲ್ಪ ನಿಧಾನವಾಗಿರ್ತಕ್ಕಂಥ ನಿರ್ಣಯಗಳನ್ನ ನೀವಿಲ್ಲಿ ಕೈಗೊಳ್ಳಬೇಕಾಗತ್ತೆ. ಅಂದ್ರೆ ಮಾತ್ರ ನಿಮಗೆ ಈ ಒಂದು ವರ್ಷದಲ್ಲಿ ಒಳ್ಳೆ ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಸೆಕೆಂಡ್ ಹಾಫ್ ಅಲ್ಲಿ ಅಂದ್ರೆ ಜೂನ್ ನಂತರ ನಿಮಗೆ ಆದಾಯ ಬಹಳ ವೇಗವಾಗಿ ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಉಳಿಕೆಯ ಗಳಿಕೆಯ.